karnataka ದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಅಧಿಕಾರದ ದುರುಪಯೋಗದ ಪರಮಾವಧಿಗೆ ತಲುಪಿದ್ದಾರೆ. ಚುನಾವಣಾ ಸಂದರ್ಭದಲ್ಲಿ ಯಾವ ನೀತಿ ನಿಯಮಗಳು ಇರಬೇಕು ಅನ್ನೋದು ನಮ್ಮ ಸಂವಿಧಾನದ ಅಡಿಯಲ್ಲಿ ಆದೇಶಗಳು ಎಲ್ಲ ರಾಜ್ಯಗಳ ಚೀಫ್ ಸೆಕ್ರೆಟರಿಗಳಿಗೂ ಬಂದಿದೆ. ಯಾರು ಈ ಆದೇಶಗಳನ್ನು ಪಾಲನೆ ಮಾಡಬೇಕು, ಆ ಸ್ಥಾನದಲ್ಲಿರುವಂಥ ಕೂತಿರುವಂಥ ವ್ಯಕ್ತಿಗಳು ಇವತ್ತು ಕಾಂಗ್ರೆಸ್ಸಿನ ಕೈಗೊಂಬೆಗಳಾಗಿ ವಿಧಾನಸೌಧ, that's a Congress office, ಅದು ಆ ರೀತಿಯಾದಂಥ ಬೋರ್ಡನ್ನು ಹಾಕುವಂಥ ಪ್ರಯತ್ನವನ್ನು ಇವತ್ತು ಚೀಫ್ ಸೆಕ್ರೆಟರಿಯವರು, ಮೊನ್ನೆ DK Shivakumar ಅವರು, DK ಅಂದರೆ ಗೊತ್ತಿದೆ ಅವ್ರಿಗೆ, ಹೇಳೋರು ಕೇಳೋರು ಯಾರೂ ಇಲ್ಲ, ಅವ್ರದ್ದೇ ಒಂದು ರಾಜ್ಯ, ಅವ್ರದ್ದೇ ಒಂದು ಗೂಂಡಾ ರಾಜ್ಯ. ವಿಧಾನಸೌಧದಲ್ಲೇ ಕಾಂಗ್ರೆಸ್ ಪಾರ್ಟಿಯ ಸೇರ್ಪಡೆಯನ್ನು ಮಾಡಿದ್ರು, ಕಾಂಗ್ರೆಸ್ ಪಾರ್ಟಿಗೆ ಸೇರ್ಪಡೆ ಕಾರ್ಯಕ್ರಮ ಮಾಡಿದ್ರು ವಿಧಾನಸೌಧದ ಒಳಗಡೆ ಚೇಂಬರಲ್ಲಿ. ಚೀಫ್ ಸೆಕ್ರೆಟರಿಯವರು ನಮ್ಮ ಪಾರ್ಟಿಯಿಂದ ಅಪ್ಲಿಕೇಶನ್ ಕೊಟ್ಟಾಗ, ದೂರು ಕೊಟ್ಟಾಗ, ಇದು ಅಪರಾಧ, ಇದರ ಮೇಲೆ ಕ್ರಮ ತೆಗೆದುಕೊಳ್ತೀನಿ ಅಂದರು. ಇದುವರೆಗೂ ಅದು ಸುದ್ದಿನೇ ಇಲ್ಲ. ವಿಧಾನಸೌಧದಲ್ಲಿ ಇವತ್ತು ಕಾಂಗ್ರೆಸ್ ಅವರು ವಿಧಾನಸೌಧದ ಮುಂಭಾಗದಲ್ಲಿ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ, ಅದು ಸರ್ಕಾರದ ಆವರಣ, ಅದು ಅಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇರುವಂಥದ್ದು. ಇದಕ್ಕೆ ಅನುಮತಿ ಕೊಟ್ಟಂಥ ಚೀಫ್ ಸೆಕ್ರೆಟರಿ ಮೇಲೆ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಚುನಾವಣಾ ಆಯೋಗಕ್ಕೆ ನಾವು ದೂರನ್ನು ಕೊಡ್ತಾ ಇದ್ರಿ. ಸಂವಿಧಾನದ ಅಡಿಯಲ್ಲಿ ಚುನಾವಣಾ ಸಂದರ್ಭದಲ್ಲಿ ವಿಧಾನಸೌಧದ ದುರ್ಬಳಕೆ ಇದು 2-3ನೇ ಬಾರಿಯಾಗಿದೆ ಚುನಾವಣೆ ಶುರುವಾದ ಮೇಲೆ. ಒಂದು ರೀತಿ ಚೀಫ್ ಸೆಕ್ರೆಟರಿಯವರು ಕಾನೂನನ್ನು ಪಾಲನೆ ಮಾಡದೆ ಕಾಂಗ್ರೆಸ್ ಸರ್ಕಾರ ಏನು ಹೇಳುತ್ತೆ ಅದನ್ನು ಮಾಡ್ತಾ ಇರೋದು ನೋಡಿದ್ರೆ ಇವ್ರ ಮೇಲೆ ಚುನಾವಣಾ ಆಯೋಗ ಕೂಡಲೇ ಶಿಸ್ತಿನ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ನಾನು ವಿರೋಧ ಪಕ್ಷದ ನಾಯಕನಾಗಿ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಇನ್ನು ಈ ಕಾಂಗ್ರೆಸ್ ಅವರು, ಈ ಮಾನಗೆಟ್ಟ ಕಾಂಗ್ರೆಸ್ ಅವರು ನಿನ್ನೆ ಸುಪ್ರೀಂ ಕೋರ್ಟಲ್ಲಿ ಒಂದು ಬರದ ಸಂಬಂಧಪಟ್ಟಂಥ ಕೇಸ್ ನಡೀತಾ ಇತ್ತು. ಇದೇ ರಾಜ್ಯ ಸರ್ಕಾರ ಕೇಸನ್ನು ಹಾಕಿತ್ತು. ಈಗಾಗಲೇ ಸೆಂಟ್ರಲ್ ಗೌರ್ಮೆಂಟು ಈ ಬರದ ಹಣ ಬಿಡುಗಡೆ ಮಾಡುವಂಥ ವಿಚಾರವಾಗಿ ಚುನಾವಣಾ ಆಯೋಗಕ್ಕೆ ಪತ್ರವನ್ನು ಬರೆದಿತ್ತು. ಇದು ನಾರ್ಮಲ್ ಕೋರ್ಸಸ್, ಏನೇ ಇದ್ದರೂ ಕೂಡ ಯಾವುದೇ ಈ ಅನುದಾನಗಳ ಬಿಡುಗಡೆ ಆಗಬೇಕಾದ್ರೆ ಪ್ರೋಸೆಸ್ ಇದೆ, ಸರ್ಕಾರದ ನೀತಿ ನಿಯಮಗಳಿದೆ, ಅದರ ಪ್ರಕಾರ ಬಿಡುಗಡೆ ಮಾಡುವಂಥದ್ದಕ್ಕೆ ಅನುಮತಿಯನ್ನು ಕೇಳಿತ್ತು. ಮತ್ತು ಅದನ್ನು ಮಾನ್ಯ ನಮ್ಮ ಗೌರವಾನ್ವಿತ ಕೇಂದ್ರ ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವರು ಹತ್ತಾರು ಬಾರಿ ಪತ್ರಿಕಾ ಮಾಧ್ಯಮದಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾವು ಈ ಥರ ಪರ್ಮಿಷನ್ನ ಕೇಳಿದ್ರಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು, ಅನುಮತಿ ಕೊಟ್ಟ ತಕ್ಷಣ ಬರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರಾಜ್ಯಗಳಿಗೂ ಏನು ಅನುದಾನವನ್ನು ಬಿಡುಗಡೆ ಮಾಡಬೇಕು ಅದನ್ನು ಬಿಡುಗಡೆ ಮಾಡ್ತೀರಿ ಅಂತ ಹೇಳಿತ್ತು. ನಿನ್ನೆ ಸುಪ್ರೀಂ ಕೋರ್ಟಲ್ಲಿ ನಡೀತಾ ಇರುವಂಥ ಕೇಸ್ ಸಂದರ್ಭದಲ್ಲಿ ನಮ್ಮ ಅಟಾರ್ನಿ ಜನರಲ್ ಅವರು ಕೇಸ್ ಪ್ರಾರಂಭ ಆದಾಗೆ ತಮ್ಮ ಹೇಳಿಕೆಯನ್ನು ದಾಖಲು ಮಾಡಿದ್ದಾರೆ. ನೋಡಿ, ನಾವು ಕೇಳಿದ್ರಿ ಚುನಾವಣಾ ಆಯೋಗಕ್ಕೆ, ಚುನಾವಣಾ ಆಯೋಗ ನಮಗೆ ಅನುಮತಿಯನ್ನು ಕೊಟ್ಟಿದೆ, ಡೀಲ್ ಮಾಡಿ, ಇದ್ರ ಬಗ್ಗೆ ನೀವು ಸರ್ಕಾರದ ನೀತಿ ನಿಯಮಗಳಡಿಯಲ್ಲಿ ಅದಕ್ಕೆ ಹೇಗೆ ಮಂಜೂರಾತಿ ಮಾಡ್ಬೋದು, ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ನೀವು ಅದನ್ನು ಡೀಲ್ ಮಾಡಿ ಅನ್ನೋ ಥರನೇ ಕೊಟ್ಟಿದ್ದಾರೆ. ಅದನ್ನು ನಮ್ಮ ಸಾಲಿಸಿಟರ್ ಜನರಲ್ ಅವರು ಗೌರವಾನ್ವಿತ ನ್ಯಾಯಾಲಯದ ಗಮನಕ್ಕೆ ತಂದಿದ್ದಾರೆ. ಈಗ ಪರ್ಮಿಷನ್ ಕೊಟ್ಟಿದ್ದಾರೆ. ನಾವು ಕೂಡ ಇದ್ರ ಬಗ್ಗೆ ಕ್ರಮಗಳನ್ನು ತೆಗೆದುಕೊಳ್ತೀವಿ, ಸಮಥಿಂಗ್ will happen ಅಂತಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರು. ಅದನ್ನು matter around the next Monday by which time something will happen ಅಂತ ಹೇಳಿದ್ದಾರೆ. ಇಷ್ಟೇ ಹೇಳಿರೋದು. ನಾನು ಕೋರ್ಟ್ ನಡೆದಿರೋ ಪ್ರೊಸೀಡಿಂಗ್ಸನ್ನ ಓದ್ತಾ ಇದ್ದೆ, ಹೇಳಿದ್ದೀನಿ ನಿಮಗೆ. ಸಮಥಿಂಗ್ will happen ಅಂತ ಹೇಳಿದ್ದಾರೆ. ಅದಕ್ಕೆ ಅವರ ಅಡ್ವೊಕೇಟ್ ಕಪಿಲ್ ಸಿಬಲ್ ಅವರು ಇದನ್ನು ನಾನು ಒಪ್ಪಿದ್ದೀನಿ ಅಂತ ಹೇಳಿದ್ದಾರೆ. ಗೌರವಾನ್ವಿತ ನ್ಯಾಯಾಲಯ ಏನು ಹೇಳಿದೆ ಅಂತ ಹೇಳಿದ್ರೆ, ಇದಕ್ಕೆ ಆರ್ಗ್ಯುಮೆಂಟ್ ಮಾಡೋ ಪ್ರಶ್ನೆನೇ ಇಲ್ಲ ಅಂತ ಹೇಳಿದ್ದಾರೆ. ಅಲ್ಲಿಗೆ ರದ್ದಾಗಿದೆ ಅದು. ಇದನ್ನ ಕಾಂಗ್ರೆಸ್ ಅವರು ಏನು ನಿನ್ನೆಯಿಂದ ಏನೋ ಜಯ ಆಗಿದೆ, ಜಯ ಏನ್ ಜಯ ಆಗಿದೆ ನಿಮಗೆ? ಅಪೀಲ್ ಮಾಡಿದವ್ರು ನಾವು, ಚುನಾವಣಾ ಆಯೋಗಕ್ಕೆ ದುಡ್ಡು ಕೊಡಬೇಕು, ರಾಜ್ಯಗಳಿಗೆ ಅನುಮತಿ ಕೊಡಿ ಅಂತ ಅಪೀಲ್ ಮಾಡಿದವ್ರು ನಾವು.
ಪರ್ಮಿಷನ್ ತಗೊಂಡವ್ರು ನಾವು, ನೀವಲ್ಲ, ಕಾಂಗ್ರೆಸ್ ಅವರೆಲ್ಲ ಪರ್ಮಿಷನ್ ತಗೊಂಡಿರೋದು, ನಾವು ತಗೊಂಡಿರೋದು. ಹಣ ಬಿಡುಗಡೆ ಮಾಡೋದು ಕೇಂದ್ರ ಸರ್ಕಾರ. ಅಟಾರ್ನಿ ಜನರಲ್ ಅವರು ನಾವು ಅವ್ರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದ್ರಲ್ಲಿ ನಿಮ್ದೇನಪ್ಪ ಪಾತ್ರ ಬರ್ತೈತೆ? ಈ ಮಾನಗೆಟ್ಟ ಕಾಂಗ್ರೆಸ್ ಅವ್ರು ನೆನ್ನೆ ಏನು ಪ್ರೆಸ್ ಮೀಟಲ್ಲಿ ಹೇಳಿದ್ರು, ಅದು ಏನು ಜಯ ಆಯಿತು ನಿಮಗೆ? ಏನು ವಾದ ಮಾಡಿದಾರ? ನೀವು ಇಟ್ಟಿದ್ರಲ್ಲ ಲಾಯರು, ಏನೋ ವಾದ ಮಾಡಿದ್ದೀರನ್ನಪ್ಪ ಅಲ್ಲಿ? ಏನು ವಾದ ಮಾಡಿದ್ರೆ ಹೇಳಿ, ಒಂದು ವರ್ಡ್ ಹೇಳಿ. ಡೈರೆಕ್ಟಾಗಿ ಹೇಳಿದ್ದಾರೆ, ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ ಅದಕ್ಕೆ ಸರ್ವಸಮ್ಮತಿ ಅಂತ ಹೇಳಿದ್ದಾರೆ. ನಿಮ್ಮ ಲಾಯರು ವಾದ ಮಾಡಿದಾರಾ? ಅನ್ಯಾಯ ಆಗಿದೆ ಅಂತ ವಾದ ಮಾಡಿದಾರಾ? ತಪ್ಪಾಗಿದೆ ಅಂತ ವಾದ ಮಾಡಿದಾರಾ? ಕೇಂದ್ರ ಸರ್ಕಾರ ಇದಕ್ಕೆ ತೊಂದರೆ ಕೊಟ್ಟಿದ್ದಾರೆ ಅಂತ ವಾದ ಮಾಡಿದಾರ? ಏನಿಲ್ಲಲ್ಲ ಇದರಲ್ಲಿ, ಕ್ಲಿಯರ್ ಆಗಿದೆ ನೋಡಿ. ಆರ್ಡರ್ ಕಾಪಿನೂ ನಿಮಗೆ ಸರ್ಕ್ಯುಲೇಟ್ ಮಾಡ್ತೀನಿ ನಾನು, ನಿಮಗೆ ಆರ್ಡರ್ ಕಾಪಿನೂ ಸರ್ಕ್ಯುಲೇಟ್ ಮಾಡ್ತೀನಿ. ಇಷ್ಟೇ ಆಗಿರೋದು. ಇವತ್ತು ನೀವು ವಿಧಾನಸೌಧದ ಆವರಣವನ್ನು ಉಪಯೋಗ ಮಾಡಿಕೊಂಡು, ಮೊನ್ನೆ ಕಾಂಗ್ರೆಸ್ ಪಾರ್ಟಿ ಆಫೀಸ್ ಮಾಡಿಬಿಟ್ರಿ ವಿಧಾನಸೌಧನ, ಇವತ್ತು ಅದ ವಿಧಾನಸೌಧದ ಆವರಣದಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀರಿ. ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತಾ ಇದ್ದೀರಾ? ನಿಮ್ಮ ಪಾತ್ರ ಏನಿದರಲ್ಲಿ? ಮತ್ತು ನಾನು TV ಇದು ಪತ್ರಿಕೆ ಇದರಲ್ಲಿ ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಯಾವ ಮುಖ ಇಟ್ಕೊಂಡು ಮೋದಿಯವರು ಅಮಿತ್ ಶಾ ಅವರು ಬೆಂಗಳೂರಿಗೆ ಬರ್ತಾರೆ karnataka ಅಂತ. ನಾನು ನಿಮ್ಮನ್ನು ಕ್ವಶನ್ ಮಾಡೋಕ್ಕೋತೀನಿ ಕಾಂಗ್ರೆಸ್ ಅವರೇ, ನೀವು ಖರ್ಗೆ ಅವರು ರಾಜ್ಯಸಭಾ ಪ್ರತಿಪಕ್ಷದ ನಾಯಕರು, ಸುಜಿತ್ ವಾಲಾ ಅವರು ರಾಜ್ಯಸಭಾ ಮೆಂಬರ್ ಏನೋ ಇರ್ಬೇಕನ್ನೋ, ನೀವು ಯಾವ ಮುಖ ಇಟ್ಕೊಂಬತ್ತೀರಾ? ಪಾರ್ಲಿಮೆಂಟಲ್ಲಿ ಬಾಯ ಬಿಚ್ಚಿಲ್ಲಲ್ಲಪ್ಪ, ನಿಮ್ಮ ಪ್ಲಾಸ್ಟರ್ ಹಾಕೊಂಡಿದ್ರಿ, ನಿಮ್ಮ ಯೋಗ್ಯತೆಗೆ ಅಲ್ಲಿ ಪ್ಲಾಸ್ಟರ್ ಹಾಕೊಂಡು ಕೂತಿದ್ರಲ್ಲ, ನೀವು ಯಾವ ಯೋಗ್ಯತೆ ಇಟ್ಕೊಂಡು ಬೆಂಗಳೂರು ಬರ್ತೀರಾ? ನಿಮ್ಗೇನು ಅಧಿಕಾರ ಇದೆ ಕೇಳಕ್ಕೆ? ಯಾರು ನೀವು? Who are you? ಕೇಳಕ್ ನಿಮ್ಗೇನು ಅಧಿಕಾರ? ಅಲ್ಲಿ ಕೇಳೋ ಜಾಗದಾಗ ಕೇಳಿಲ್ಲ, ಇಲ್ಲಿ ಬಂದು ಮೋದಿಗೇನು ಅಧಿಕಾರ ಇದೆ, ಅಮಿತ್ ಶಾ ನಿಮಗೇನು ಅಧಿಕಾರ ಇದೆ? ಅಟ್ಲೀಸ್ಟ್ ಮೋದಿ ಅಮಿತ್ ಶಾ ಸ್ಯಾಂಕ್ಷನ್ ಮಾಡ್ತಾರೆ ಹಣನ. ಈಗ ಬಿಡುಗಡೆ ಮಾಡೋದು ಮೋದಿ ಅಮಿತ್ ಶಾನೇ, ನೀವೆಲ್ಲ ಬಿಡುಗಡೆ ಮಾಡೋದು. ನಿಮ್ಮ ಯೋಗ್ಯತೆಗೆ ಹಣ ಬಿಡುಗಡೆ ಮಾಡೋಕ್ಕೂ ಬಿಡುಗಡೆ ಮಾಡಿಸ್ಕೊಳಕ್ಕೂ ಯೋಗ್ಯತೆ ಇಲ್ಲ ನಿಮಗೆ. ಇವತ್ತು ಕೇಂದ್ರ ಸರ್ಕಾರ ಏನು ಬರ ಪರಿಹಾರದ ಹಣ ಬರಬೇಕು, ಅದು ಕೇಂದ್ರ ಸರ್ಕಾರದ ಇಂಟ್ರೆಸ್ಟಿಂದ ಎಲ್ಲ ರಾಜ್ಯಗಳಿಗೆ ಬರ್ತಾ ಇದೆ. karnataka ಒಂದೇ ಅಲ್ಲ, ಸುಮಾರು 10-12 ರಾಜ್ಯಗಳಿಗೆ ಇವತ್ತು ಅನುದಾನ ಬರ್ತಾ ಇರೋದು ಕೇಂದ್ರ ಸರ್ಕಾರ ಚುನಾವಣಾ ಆಯೋಗದ ಜೊತೆ ಮಾತಾಡಿದ್ದಾರೆ. ನಾನು ಕಾಂಗ್ರೆಸ್ ಅವ್ರು ಕೇಳಕ್ಕೆ ಇಷ್ಟಪಡ್ತೀನಿ, ಇಷ್ಟೆಲ್ಲ ಬಾಯ್ ಬಾಯ್ ಬಡ್ಕೊಂತೀರಲ್ಲ, ಯಾಕೆ ಬರಗಾಲನ ಘೋಷಣೆ ಮಾಡಲಿಲ್ಲ ನೀವು? ಮೇ ಜೂನಲ್ಲಿ ಶುರುವಾಯಿತು, ಜುಲೈ ಆದಮೇಲೆ ನೀವು ಬರಗಾಲ ಘೋಷಣೆ ಮಾಡಬೇಕಾಯಿತು. ಎಲ್ಲ ಪತ್ರಿಕೆಯಲ್ಲಿ ಬಂತು ಬರಗಾಲ ಬರಗಾಲ, ನೀರಿಲ್ಲ, ಕೆರೆ ಎಲ್ಲ ಒಣಗೋಗಿದೆ ಅಂತ ಎಲ್ಲ ಮಾಧ್ಯಮದಲ್ಲಿ ಬಂತು.
3.5 ತಿಂಗಳಾದ ಮೇಲೆ ನೀವು ಘೋಷಣೆ ಮಾಡಿದ್ದು ಯಾಕೆ? ಹಣ ಬಿಡುಗಡೆ ಮಾಡಬೇಕಾಗ್ತಿತ್ತು. ಇದುವರೆಗೂ SDRF ಫಂಡನ್ನು ಸುಮಾರು 700 ಕೋಟಿ ಬಿಡುಗಡೆ ಮಾಡಿದ್ದಾರೆ ರೈತರು ಕೊಡಕ್ಕೆ. 700 ಕೋಟಿಗೂ SDRF ಹಣ ಬಿಡುಗಡೆ ಆಗಿದೆ ಕೇಂದ್ರ ಸರ್ಕಾರದ ಅನುದಾನದಲ್ಲಿ. ನೀವು ಕೊಟ್ಟಿದ್ದೀರ ಅದನ್ನ? ಈಗ 2,000-2,000 ರೂಪಾಯಿ ಕೊಟ್ಟಿದ್ದೀರಿ ಅಂದ್ರಲ್ಲ ನೀವ, ಕೇಂದ್ರ ಸರ್ಕಾರ ಅದರಲ್ಲಿ 75% ಕೇಂದ್ರ ಸರ್ಕಾರದ ಅನುದಾನ ಅದು. ನಿಮ್ಮಿಂದ ಕೊಟ್ಟಿಲ್ಲ, ನೀವು 25% ಕೊಟ್ಟಿರೋದು ಅದರಲ್ಲಿ. ಕೇಂದ್ರ ಸರ್ಕಾರದ ಅನುದಾನವನ್ನ ಗೌರವಕ್ಕಾದ್ರೂ ಹೇಳ್ಬೇಕಲ್ಲ, ನಮ್ದು ಅವ್ರದ್ದು 75% ನಾವು ಅದನ್ನು ಹೇಳಲ್ಲ, ಏನೋ ಇವರೇ ಕೊಟ್ಟಂಗೆಲ್ಲ. ಇವ್ರ ಯೋಗ್ಯತೆಗೆ, ಕಾಂಗ್ರೆಸ್ ಯೋಗ್ಯತೆ ಏನೈತೆ ಅಂದ್ರೆ, ಹಿಂದೆ ಕಾಂಗ್ರೆಸ್ ಸರ್ಕಾರ ಇತ್ತು 2013-14 ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಮುಖ್ಯಮಂತ್ರಿ. ಬರ ಬಂದಿತ್ತು ಜುಲೈ ಆಗಸ್ಟಲ್ಲಿ ಬರ, ಪರಿಹಾರ ವಿತರಣೆ 9 ತಿಂಗಳು ಟೈಮು. 9 ತಿಂಗಳು ಆದಮೇಲೆ ಪರಿಹಾರ ಕೊಟ್ಟಿದ್ರು ರಾಜ್ಯ ಸರ್ಕಾರ. ಈಗ ಮೋದಿಯವ್ರನ್ನ 4 ತಿಂಗಳಿಗೆ 5 ತಿಂಗಳಿಗೆ ಪ್ರಶ್ನೆ ಮಾಡ್ತಾ ಇದ್ದೀರ, ಹಣ ಬಂದಿಲ್ಲ ಅಂತ. ನೀವು ಯಾವ ಮುಖ ಇಟ್ಕೊಂಡು ಓಟ್ ಕೇಳ್ತೀರಾ ಕಾಂಗ್ರೆಸ್ ಅವರು? ನಿಮ್ಮದೇ ಸರ್ಕಾರ, ನೀವೇ 2013-14ರಲ್ಲಿ 9 ತಿಂಗಳು ತಗೊಂಡಿದ್ದೀರಾ. 2014-15ರಲ್ಲಿ ಮುಂಗಾರು ಬರ, ಮಾರ್ಚ್ ಜುಲೈ ಆಗಸ್ಟಲ್ಲಿ ಬರ ಘೋಷಣೆ ಆಗಿದೆ, 8 ತಿಂಗಳು ತಗೊಂಡಿದ್ದೀರಾ, 8 ಮಂತ್ಸ್. ನಿಮ್ಮದೇ ಸರ್ಕಾರ. ಅವಾಗ ಏನು ಮಾಡ್ತಾ ಇದ್ರಿ? ಅವಾಗ ಯಾಕೆ ಕೊಡೋಕ್ಕಾಗಿಲ್ಲ ನಿಮ್ಮ ಕೈಲಿ? ಅಂದರೆ ನೀವಿದ್ದಾಗ ಬಿಡುಗಡೆ ಮಾಡೋಕ್ಕೆ ಯೋಗ್ಯತೆ ಇಲ್ಲ ನಿಮಗೆ. ಕೇಂದ್ರದಲ್ಲಿ BJP ಸರ್ಕಾರ ಇದೆ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳನ್ನು ಮಾಡ್ತಾ ಇದ್ದೀರಾ. ನಾನು ಕಾಂಗ್ರೆಸ್ ಅವ್ರನ್ನ ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮನಮೋಹನ್ ಸಿಂಗ್ ಅವರಿದ್ದಾಗ 10 ವರ್ಷ ಇದ್ದರು ಪ್ರಧಾನಮಂತ್ರಿಗಳಾಗಿ. ಅವರಡಿಯಲ್ಲೇ ಬರೋದು SDRF, NDRF ಎಲ್ಲ ಅವರಡಿಯಲ್ಲೇ ಬರೋಂಥದ್ದು. 10 ವರ್ಷದಲ್ಲಿ ಅವರು ಬಿಡುಗಡೆ ಏನು ಮಾಡಿದ್ದಾರೆ ಕೇಂದ್ರ ಸರ್ಕಾರ? ಅದರ 3 ಪಟ್ಟು ಜಾಸ್ತಿ ಆ ಬಿಡುಗಡೆಯನ್ನು ನಮ್ಮ ಮೋದಿಯವರು ಮಾಡಿದ್ದಾರೆ. ಒಟ್ಟು ಇಲ್ಲಿ ಅಂಕಿ ಅಂಶನೂ ಹೇಳ್ತೀನಿ ನೋಡಿ. ಒಟ್ಟು ಕೇಂದ್ರ ಸರ್ಕಾರ 2019-20ರಲ್ಲಿ, 20-21ರಲ್ಲಿ, 21-22, 22-23ರಲ್ಲಿ 7,940 ಕೋಟಿ ಹಣವನ್ನು ಬಿಡುಗಡೆ ಮಾಡಿದೆ ಕೇಂದ್ರ. ಈಗ ಅದೇ ಮನಮೋಹನ್ ಸಿಂಗ್ ಇದ್ದಾಗ 3,000 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಮನಮೋಹನ್ ಸಿಂಗ್ ಸರ್ಕಾರಕ್ಕಿಂತ ಹೆಚ್ಚಿನ ಅನುದಾನ ಇವತ್ತು SDRF ಮತ್ತು NDRF ಇದರಲ್ಲಿ ರಾಜ್ಯ ಸರ್ಕಾರಕ್ಕೆ ಹಣ ಬಂದಿದೆ. ಇವತ್ತು ಕಾಂಗ್ರೆಸ್ ಅವ್ರು ಯಾಕೆ ಬಾಯ್ ಬಾಯ್ ಬಡ್ಕೊಂಡಿದ್ದಾರೆ ಅಂತ ಹೇಳಿ, ಅವರು ಫ್ರೀ ಅಂತ ಹೇಳಿ ಯೋಜನೆಗಳಿಲ್ಲದೆ, ಪ್ಲಾನ್ ಇಲ್ಲದೆ, ಸರಿಯಾದ ತೀರ್ಮಾನಗಳನ್ನು ಮಾಡದೆ ಡಿಕ್ಲೇರ್ ಮಾಡಿಬಿಟ್ರು. ಈಗ ಅದಕ್ಕೆ ಹಣ ಹೊಂದಿಸೋಕ್ಕಾಗ್ತಾ ಇಲ್ಲ. ಜನ ಬೈತಾ ಇದ್ದಾರೆ, ಶಾಪ ಆಗ್ತಾ ಇದ್ದಾರೆ, ಇನ್ನೂ ದುಡ್ಡು ಬಂದಿಲ್ಲ ನಮಗೆ, 2,000 ಕೊಡ್ತೀನಿ ಅಂದ್ರೆ 3 ತಿಂಗಳಿಂದ ಕೊಟ್ಟಿಲ್ಲ. ಹಾಲಿನ ಸಬ್ಸಿಡಿ 750 ಕೋಟಿ ಪೆಂಡಿಂಗ್ ಇದೆ. ಯಡಿಯೂರಪ್ಪನವರು ಇದ್ದಾಗ ಪ್ರಾರಂಭ ಆಗಿದ್ದು, BJP ಸರ್ಕಾರ ಇದ್ದಾಗ ರೈತರಿಗೆ 4 ರೂಪಾಯಿ 5 ರೂಪಾಯಿ ಅನ್ನೋ ಸಬ್ಸಿಡಿ ಕೊಡ್ತಾ ಇದ್ರು. 750 ಬಾಕಿ ಇದೆ, ಕೊಡಕ್ಕೆ ಹೋಗ್ತಾ ಇಲ್ಲ. ಅಂದ್ರೆ ಪಾಪರಾಗಿರೋದು ನಾನು ಒಂದು ಉದಾಹರಣೆ ಕೊಟ್ಟೆ ನಿಮಗೆ. ಹಣ ಇಲ್ಲ ಅವ್ರ ಹತ್ರ, ಜನ ಗಲಾಟೆ ಮಾಡ್ತಾ ಇದಾರಲ್ಲ ಪರಿಹಾರ ಕೊಡಿ ಅಂತ ರೈತರು, ಅದಕ್ಕೆ ಕೇಂದ್ರ ಸರ್ಕಾರದ ಮೇಲೆ ಹಾಕಿದ್ದಾರೆ. ಇಲ್ಲಿ ಈ ಮೊನ್ನೆ ನಡೆದಂಥ ಸುಪ್ರೀಂ ಕೋರ್ಟಲ್ಲಿ ನಡೆದಂಥ ಕೇಸಲ್ಲಿ ಇವ್ರದ್ದೇನು ಪಾತ್ರ ಇಲ್ಲ. ಕೇಂದ್ರ ಸರ್ಕಾರ ಅನುಮತಿ ಕೇಳಿತ್ತು, ಕೊಟ್ಟಿದ್ದಾರೆ. ಈಗ ಹಣ ಬಿಡುಗಡೆ ಮಾಡುವಂಥದ್ದಕ್ಕೆ ಕೇಂದ್ರ ಸರ್ಕಾರ ಹೊರಟಿದೆ. ನಾನು ಅಭಿನಂದನೆ ಸಲ್ಲಿಸ್ತೀನಿ ಕೇಂದ್ರ ಸರ್ಕಾರಕ್ಕೆ. ಈ ಅನುಮತಿಯನ್ನು ಪಡೆದಿದ್ದೀರಲ್ಲ, ರಾಜ್ಯ ಸರ್ಕಾರ ಏನು ಪಡೆದಿಲ್ಲ, ಕೇಂದ್ರ ಸರ್ಕಾರ ಅನುಮತಿಯನ್ನು ತಗೊಂಡು ಇದ್ರ ಬಗ್ಗೆ ಗಮನ ಹರಿಸ್ತಾ ಇರುವಂಥ ಕೇಂದ್ರ ಸರ್ಕಾರಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಈ ಕಾಂಗ್ರೆಸ್ ಸರ್ಕಾರ ಸುಳ್ಳು ಆಪಾದನೆ ಮಾಡೋ ಮುಖಾಂತರ ಇವರ ಸರ್ಕಾರ ಪಾಪರಾಗಿ ಬೀದಿಗೆ ಬಂದಿರೋದ್ರಿಂದ ಪಾಪರಾಗಿ ಬೀದಿಗೆ ಬಂದ್ಬಿಟ್ಟಿದೆ. ಮುಂದಿನ ದಿನಗಳಲ್ಲಿ ಇವರಿಗೆ ಸಂಬಳ ಕೊಡೋಕ್ಕೂ ಯೋಗ್ಯತೆ ಇರಲ್ಲ. ಕಳೆದ ಒಂದು ವರ್ಷದಲ್ಲಿ ಒಂದೇ ಒಂದು ಅಭಿವೃದ್ಧಿ ಕಾರ್ಯ ಎಲ್ಲೂ ನಡೆದಿಲ್ಲ. ಸ್ಕೂಲ್ ಇಲ್ಲ, ಕಾಲೇಜ್ ಇಲ್ಲ, ಆಸ್ಪತ್ರೆ ಇಲ್ಲ, ರಸ್ತೆ ಇಲ್ಲ, ಅನುದಾನಗಳಿಲ್ಲ. ಪಾಪರಾಗಿದೆ ಈ ಸರ್ಕಾರ. ಅದನ್ನು ಬೇರೆ ಕಡೆ ತಿರುಗಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇವತ್ತು ವಿಧಾನಸೌಧ ಅಲ್ಲಿ ಮಾಡ್ತಾ ಇರುವಂಥ ಪ್ರತಿಭಟನೆ ಇದು ಖಂಡನೀಯ. ಇದು ಸರ್ಕಾರದ ಒಂದು ಕಚೇರಿಗಳನ್ನು ದುರುಪಯೋಗ ಮಾಡಿಕೊಂಡು ಚುನಾವಣಾ ನೀತಿ ನಿಯಮಗಳನ್ನು ಗಾಳಿಗೆ ತೂರಿದ್ದಾರೆ. ಯಾರು ಇವರಿಗೆ ಅಧಿಕಾರ ಪರ್ಮಿಷನ್ ಕೊಟ್ಟರೋ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ನಾವು ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟನ್ನು ನಾವು ಕೊಡ್ತಾ ಇದ್ದೀರಿ. ಇದು ಎರಡನೇ ಬಾರಿ ಆಗಿರೋದು, ಎರಡನೇ ಬಾರಿ ಈ ರೀತಿ ಮಾಡಿದ್ದಾರೆ. ಅದರಿಂದ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನೈತಿಕ ಅಧಿಕಾರ ಇಲ್ಲ, ಪ್ರತಿಭಟನೆ ಮಾಡುವಂಥ ನೈತಿಕ ಅಧಿಕಾರ ಇಲ್ಲ. ರಾಜ್ಯದಲ್ಲಿ ನಡೀತಾ ಇರುವಂಥ ನೇಹ ಹತ್ಯೆ ಇರ್ಬೋದು, ರಾಜ್ಯದಲ್ಲಿ ಹಿಂದೂಗಳ ರಕ್ತವನ್ನು ಚೆಲ್ತಾ ಇದ್ದಾರೆ ಈ ದುರುಳ ಮತಾಂಧ ಮುಸ್ಲಿಮರು. ಅದನ್ನ ಬೇರೆ ಕಡೆಗೆ ಗಮನ ಸೆಳಿಬೇಕು ಅಂತೇಳಿ, ಇದನ್ನ ಡೈವರ್ಟ್ ಮಾಡಬೇಕು ಅಂತೇಳಿ ಈ ಕುತಂತ್ರಗಳನ್ನು ಕಾಂಗ್ರೆಸ್ ಮಾಡ್ತಾ ಇದೆ ಪ್ರತಿಭಟನೆ. ಅವರ ಯೋಗ್ಯತೆಗೆ, ಅವರಿಗೆ ಮಾನ ಮರ್ಯಾದೆ ಏನಾನ ಇದ್ರೆ ಕಾಂಗ್ರೆಸ್ ಅವರಿಗೆ ಆ ನೇಹ ಇದಾಯ್ತಲ್ಲ, ಪ್ರತಿಭಟನೆ ಮಾಡಬೇಕಾಯಿತು. ಮೊನ್ನೆ ಕುಮಾರಸ್ವಾಮಿ ಅವರು ಏನೋ ಮಹಿಳೆ ಬಗ್ಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಏನು ವಿಡಿಯೋ ಕಾನ್ಫರೆನ್ಸ್ DK Shivakumar ಅವ್ರದ್ದು ಏನು ಮಾಡಿದ್ದು ಮಾಡಿದ್ದೆ, ಏನೋ ಏನು ಹೇಳಿದ್ದಾರೆ ಅವರು, ಅದ್ರ ತಪ್ಪೇನಿದೆ ಹೇಳಿರೋದ್ರಲ್ಲಿ? ಏನೋ ಮಾಡಿದ್ದೀರಾ ನೀವು? CBI ಕೊಟ್ಟಿದ್ದೀರಾ ನೇಹ ಕೊಲೆಯ ತನಿಖೆಯನ್ನ? ಯಾಕಂದ್ರೆ ಅವ್ರ ತಂದೆಯವರು ಹೇಳಿದ್ದಾರೆ ಇದು ಲವ್ ಜಿಹಾದ್, ಇದರಿಂದ 5-6 ಜನ ಇದ್ದಾರೆ, ಷಡ್ಯಂತ್ರ ಮಾಡಿದ್ದಾರೆ. ಮೊದಲಿಂದನೂ ಕಳೆದ 1-2 ವರ್ಷದಿಂದನೂ ಕೂಡ ಒಂದು ಪ್ಲ್ಯಾನ್ ಮಾಡಿ ಅವರು ಇವ್ರಿಗೆ ಹಣಕಾಸಿನ ಬೇರೆ ಬೇರೆ ಬೆಂಬಲವನ್ನು ಕೊಟ್ಟು ಲವ್ ಜಿಹಾದ್ ಮಾಡಬೇಕು ಅಂತ ಹೇಳಿದ್ದಾರೆ ಅಂತ ಅವ್ರು ಸ್ವತಃ ಅವ್ರ ತಂದೆನೇ ಕಾಂಗ್ರೆಸ್ ಮುಖಂಡರವರು ಅವರೇ ಹೇಳಿರೋದ್ರಿಂದ ಇದನ್ನು CBI ತನಿಖೆಗೆ ಕೊಡೋದು ಬಿಟ್ಬಿಟ್ಟು ಅದನ್ನು CID ತನಿಖೆಗೆ ಕೊಟ್ಟು ಮುಚ್ಚಾಕುವಂಥ ಪ್ರಯತ್ನ. ಇನ್ಯಾವಾಗ ಓಪನ್ ಆಗ್ತೈತೆ ಅದು CID, ಇನ್ನಾದು ಬರೋ ಅಷ್ಟೊತ್ತಿಗೆ 5 ವರ್ಷ ಆಗೋಗಿರ್ತತೆ. ಇವ್ರ ಸರ್ಕಾರ ಹೋಗಿ BJP ಸರ್ಕಾರನೂ ಬಂದ್ಬಿಟ್ಟಿರ್ತದೆ ಅಷ್ಟರಲ್ಲಿ. ಅದು ಮುಚ್ಚಾಕಕ್ಕೆ ಇವತ್ತು ಕೊಟ್ಟಿರುವಂಥದ್ದು. ಮತ್ತು ಏನು ಬರಬೇಕು ಮಾಧ್ಯಮದಲ್ಲಿ ಅಷ್ಟು ಮಾತ್ರ ಬರುವಂಥದ್ದಕ್ಕೂ ವ್ಯವಸ್ಥೆ ಮಾಡ್ಕೊಂತಾರೆ ಈ ತನಿಖೆಯಿಂದ. ಇದನ್ನು ಮುಚ್ಚಾಕುವಂಥ ಪ್ರಯತ್ನಕ್ಕೆ ರಾಜ್ಯ ಸರ್ಕಾರ ಹೊರಟಿದೆ. ಅದಕ್ಕೋಸ್ಕರ ತನಿಖೆಯನ್ನು ಅಲ್ಲಿ ಒಪ್ಪಿಸಿದ್ದಾರೆ. ಇವ್ರಿಗೆ ನಿಜವಾಗ್ಲೂ ಧೈರ್ಯ ಇದ್ದರೆ ನ್ಯಾಯ ಕೊಡಬೇಕು ಆ ಹೆಣ್ಣು ಮಗಳಿಗೆ, ಆ ಕುಟುಂಬಕ್ಕೆ ನ್ಯಾಯ ಕೊಡಬೇಕು ಅಂದಿದ್ರೆ ಅದನ್ನು CBI ತನಿಖೆ ಕೊಟ್ಟರೆ, ಯಾಕಂದರೆ ಇದರಿಂದ ಚಿತಾವಣೆ ಇದೆ, ಅವ್ರು ಬೇರೆ ರಾಜ್ಯ ಇರ್ಬೋದು ಅಥವಾ ಬೇರೆ ದೇಶಗಳಿಂದ ಇದಕ್ಕೆ ಚಿತಾವಣಿ ಫಂಡಿಂಗು ಬಂದಿರ್ಬೋದು ಅನ್ನೋ ಇದಕ್ಕೆ ತನಿಖೆ ಆಗಬೇಕು. ಆ ರೀತಿ ತನಿಖೆ ಆಗಬೇಕಾದ್ರೆ ಇದು CBIಯಿಂದ ಮಾತ್ರ ಆ ಥರದ ಒಂದು ತನಿಖೆ ಆಗೋಕ್ಕೆ ಅವಕಾಶ ಇದೆ. ಅದನ್ನು ಮುಚ್ಚಾಕೋಕ್ಕೋಸ್ಕರ ನೀವು ಈ ಥರ ಈ ತನಿಖೆಯನ್ನು ಇಲ್ಲಿ CID ಕೊಟ್ಟಿರುವಂಥದ್ದು ಸರಿ ಇಲ್ಲ, ನಾವು ಒಪ್ಪಲ್ಲ ಅದನ್ನು. ಅವರ ಡಿಮ್ಯಾಂಡ್ ಏನಿದೆ ಅದು CBI ತನಿಖೆ ಕೊಡಬೇಕು ಅಂತಲೂ ಕೂಡ ಆಗ್ರಹ ಮಾಡ್ತಾ ಇದ್ದೀನಿ. ಒಟ್ಟಾರೆ ಈ ಎಲ್ಲ ಘಟನೆಗಳನ್ನು, ಜೈ ಶ್ರೀರಾಮ್ ಘೋಷಣೆ ಕೂಗ್ದವ್ರು ಹೊಡೆಯುವಂಥದ್ದು, ನೇಹ ಕೊಲೆ, ಇವತ್ತು ಕೂಡ ದಲಿತ ವ್ಯಕ್ತಿಯ ಗುಲ್ಬರ್ಗಾದಲ್ಲಿ ಮಾಡಿರೋಂಥ ಘಟನೆ, ಇವೆಲ್ಲವನ್ನ ಮುಚ್ಚಾಕುವಂಥದ್ದಕ್ಕೆ ಇವತ್ತು ಒಂದು ದೊಡ್ಡ ನಾಟಕವನ್ನು, ಪ್ರತಿಭಟನೆಯ ನಾಟಕವನ್ನು ಮಾಡಿ ಇದನ್ನ ಈ ಕೇಸ್ಗಳು ಏನು ಇದು ಹಿಂದೂಗಳೆಲ್ಲ ಕೆರಳ್ತಾ ಇದ್ದಾರಲ್ಲ, ಇಡೀ ರಾಜ್ಯದಲ್ಲಿ ಹಿಂದೂಗಳು ಕೆರಳ್ತಾ ಇದ್ದಾರೆ, ನಮ್ಮ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ ಅಂತ, ಅದನ್ನು ತಪ್ಪಿಸೋಕ್ಕೋಸ್ಕರ ಇವತ್ತು ಈ ಒಂದು ನಾಟಕವನ್ನು, ಕಪಟ ನಾಟಕವನ್ನು, ಕೇಂದ್ರ ಸರ್ಕಾರ ಮಾಡಿರೋ ಒಳ್ಳೆ ಕೆಲಸಕ್ಕೆ ಇವರು ಕಪಟ ನಾಟಕ ಮಾಡಿ ನಮ್ದೇನೋ ಮಾಡಿದ್ದೀರಿ ಅಂತ, ಇದರಲ್ಲಿ ಇವ್ರದೇನು ಸಾಸಿವೆ ಕಾಳಷ್ಟು ಪಾತ್ರ ಇಲ್ಲ ಇವರಲ್ಲಿ. ಕೋರ್ಟಲ್ಲೂ ಕೂಡ ಇವ್ರ ಪರವಾಗಿ ಏನೂ ಆಗಿಲ್ಲ, ಎಲ್ಲ ಕೇಂದ್ರ ಸರ್ಕಾರದ ಪರವಾಗಿ ಆಗಿರೋದು, ವಾದ ಮಾಡಿರೋದು ಕೇಂದ್ರ ಸರ್ಕಾರದೇ. ಇವತ್ತು ಮೋದಿಯವರು ಕೂಡ ಹೇಳಿದ್ದಾರೆ, ಮಾಂಗಲ್ಯನೂ ಕೂಡ ಇವರು ತಗೊಂಡೋಗ್ಬಿಡ್ತಾರೆ ಅಂತ ನರೇಂದ್ರ ಮೋದಿಯವರು ಹೇಳಿದ್ದಾರೆ. ಅದಕ್ಕೆ ನಾನು ಸಹಮತ ವ್ಯಕ್ತ ಮಾಡಿದ್ದೀನಿ, ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ. ಈಗ ಕಾಂಗ್ರೆಸ್ ಅವ್ರ ಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಆ ಹೊಟ್ಟೆ ಒಳಗಡೆ ಏನಾನ ಖಾರದ ಪುಡಿ ಹಾಕಿ ರುಬ್ಬಿ ತುಂಬಿಟ್ರೆ ಹೆಂಗಾಗಿದೋ ಹಂಗಾಗೋಗ್ಬಿಟ್ಟಿದೆ ಅವ್ರ ಹೊಟ್ಟೆಗಳು. ಆ ಖಾರದ ಪುಡಿಯಿಂದ ಅವ್ರ ಹೊಟ್ಟೆ ಎಲ್ಲ ತುಂಬ ಇದಾಗ್ಬಿಟ್ಟಿದೆ, ಇರಕಾತಾ ಇಲ್ಲ ಅವ್ರ ಕೈಲಿ, ಮಿಡಿಮಿಡಿ ಒದ್ದಾಡ್ತಾ ಇದ್ದಾರೆ ಈ ಹೇಳಿಕೆಯಿಂದ. ಯಾರು ಮನಮೋಹನ್ ಸಿಂಗಿಂದ ಹೇಳಿಕೆ ಕೊಟ್ಟಿದ್ರಲ್ಲ, ಈ ದೇಶದಲ್ಲಿ ಏನಾದರೂ ಹಣ ಬಂದರೆ, ಅಧಿಕ ಆಸ್ತಿ ಬಂದರೆ ಎಲ್ಲ ಫಸ್ಟ್ ಅವ್ರು ಕೊಟ್ಬಿಡು, ಎಡೆ ಇಟ್ಬಿಡ್ಬೇಕಂತೆ ಅವ್ರಿಗೆ. ಫಸ್ಟು ನಮ್ಮಲ್ಲೂ ಅಷ್ಟೇ, ಯಾವುದೋ ಇದು ಬರ್ತಾಯ್ತಲ್ಲಪ್ಪ, ಎಡೆ ಇಡೋದೊಂದು ಹಬ್ಬ ಬರ್ತೈತೆ,
ಮಾಲೆ
ಮಾಲೆ ಅಮಾವಾಸ್ಯೆ. ಮಾಲೆ ಅಮಾವಾಸ್ಯೆ ಬಂದಾಗ ಎಡೆ ಇಡ ಇವರು ಅದು ನಮ್ಮ ಧರ್ಮದ ಪ್ರಕಾರ ಇಡೋವಂಥದ್ದು, ಹಿರಿಯರಿಗೆ ಇಡೋವಂಥದ್ದು ಅದು ನಮ್ಮ ಪೂರ್ವಜರಿಗೆ. ಇವರು ನಮ್ಮ ಪೂರ್ವಜರೇ ಅಲ್ಲ ಇವರು.
60%.
ಸರ್, ಈಗ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಸರ್, ನಾನು 8 ತಿಂಗಳ ಹಿಂದೆಗಡೆನೆ ಹೋಗಿದ್ದೆ, ಪ್ರಧಾನಿ ಅವ್ರನ್ನ ಭೇಟಿ ಮಾಡಕ್ಕೆ ಹೋಗಿದ್ದೆ, ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದೆ. ಆಯ್ತು, ಡಿಸೆಂಬರಲ್ಲಿ ಅದನ್ನ ಕ್ಲಿಯರ್ ಮಾಡ್ಕೊಂಡು ಕೊಡ್ತೀವಿ ಅಂತಂದು ಸಹ ಹೇಳಿದ್ರು. ಮತ್ತೆ ಅದ್ರ ಬಗ್ಗೆ ಸುದ್ದಿನೇ ಇಲ್ಲ. ಈಗ ನಾವೆಲ್ಲ ಹೋರಾಟ ಮಾಡಿದಾಗ ಈಗ ಬಿಡುಗಡೆ ಮಾಡಿದ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರೆ ಅದಕ್ಕೆ ಮಾಡ್ತಾ ಇದ್ದಾರೆ.
ಎಲ್ಲಿ ಮಾಡಿದ್ದಾರೆ ಸುಪ್ರೀಂ ಕೋರ್ಟ್ ಆದೇಶ?
ಒಂದು ವಾರದಲ್ಲಿ ಇದು ಮಾಡ್ಬೇಕಂತ ಹೇಳಿದ್ದಾರೆ.
ಎಲ್ಲಿ ಹೇಳಿಲ್ಲಲ್ಲ, ಎಲ್ಲೂ ಜಡ್ಜ್ ಹೇಳಿರೋದು ಕೊಡ್ತೀನಪ್ಪ ಕಾಪಿ. ಅದರಲ್ಲಿ ಜಡ್ಜ್ ಅವರು ಈ ಕೇಸನ್ನು ಇಲ್ಲಿ ವಾದ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ.
ಹಂಗಾರೆ ಅವ್ರು ಸುಳ್ಳು ಹೇಳ್ತಾರ ಸರ್?
ಅದಕ್ಕೆ ಕಾಪಿ ಕೊಡ್ತಾ ಇದ್ದೀನಿ, ತಗೊಂಡು ಓದ್ಬಿಟ್ಟು ಆಮೇಲೆ ನೀವು ಏನು ಬೇಕೋ ಬರೀರಿ. ಇದೆಲ್ಲ ಹೇಳಿದಾರಲ್ಲ, ನಮ್ಮ ಲಾಯರೇ ಹೇಳಿದ್ದಾರೆ, ನಾವು ಪರ್ಮಿಷನ್ ಕೇಳಿದ್ರಿ, ಪರ್ಮಿಷನ್ ಕೊಟ್ಟಿದ್ದಾರೆ, ಇನ್ನು ಒಂದು ವಾರದಲ್ಲಿ ಸಮಥಿಂಗ್ will be happen ಅಂತ ಹೇಳಿದ್ದಾರೆ. ಕೊಡ್ತೀನಿ ಅಂತನೂ ಅಲ್ಲ ಹೇಳಿರೋದು, ಸಮಥಿಂಗ್ will be happen ಅಂತ ಹೇಳಿದ್ದಾರೆ. ಕಾನೂನು ಪ್ರಕಾರ ಏನು ಕೊಡಬೇಕೋ ಅದನ್ನು ಕೊಡ್ತಾರೆ ಅವರು.
Sir, but ಸೀತಾರಾಮನ್ ಇಲ್ಲೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು. ಅವರು ಹೇಳಿದ್ರು, ಅಕ್ಸೆಪ್ಟ್ ಮಾಡಿದ್ರು ಡಿಲೇ ಆಯಿತು ಅಂತ, but it was not unintentional ಅಂತ ಅವರು ಹೇಳಿದ್ದಾರೆ.
ನೋಡಿ, ಸರ್ಕಾರ ಈಗ ಇವರು 5 ಗ್ಯಾರಂಟಿ ಹೇಳಿದ್ರಲ್ಲ, ಕಾಂಗ್ರೆಸ್ ಸರ್ಕಾರ ಬಂದಾಗ ಏನು ಹೇಳಿದ್ರು? ನಾವು ಮೊದಲ ಕ್ಯಾಬಿನೆಟ್ಟಲ್ಲೇ 5 ಗ್ಯಾರಂಟಿಗಳನ್ನು ಕೊಟ್ಬಿಡ್ತೀವಿ ಅಂದ್ರು. ಕೊಟ್ರ ಇವರು? ಕೊಟ್ರ ಹೇಳಿ, 5 ಗ್ಯಾರಂಟಿ ಕೊಟ್ರ? ಕೊನೆ ಗ್ಯಾರಂಟಿ ಕೊಟ್ಟಿದ್ದು ಈಗ ಡಿಸೆಂಬರಲ್ಲಿ, ಅದ್ಯಾವುದು ವಿದ್ಯಾರ್ಥಿಗಳ ಯುವ ನಿಧಿ,
ಅದು 5,000 5,000.
ಅದು ಇನ್ನೂ ಶುರುನೇ ಆಗಿಲ್ಲ, ಅದು ಇವಾಗ ಕೊಟ್ಟಿದ್ದಾರೆ. ಅಂದರೆ ಇವರು 5ನೂ ಒಂದೇ ಕ್ಯಾಬಿನೆಟಲ್ಲಿ ಮಾಡೋರು ಮಾಡಲೇ ಇಲ್ಲ.
ಆ ಪೋರ್ಟಲ್ ಓಪನ್ ಆಗ್ತಾ ಇಲ್ಲ.
ಅದು ಅಡ್ಜಸ್ಟ್ ಮಾಡಿಬಿಟ್ಟಿದ್ದಾರೆ ಪೋರ್ಟಲ್ ಎಲ್ಲ. ನೀವು ಅಪ್ಲೈ ಮಾಡಿದ್ರೆ ಏನು ರಿಪ್ಲೈಯೇ ಬರಲ್ಲ ಅದು ಪೋರ್ಟಲ್, ಹಂಗೆ ಮಾಡಿದ್ದಾರೆ. ಅಂದರೆ ಕೇಂದ್ರ ಸರ್ಕಾರದ ತನ್ನದೇ ಆದಂಥ ಇತಿಮಿತಿ ಇರ್ತತೆ. ಒಂದೇ ರಾಜ್ಯಕ್ಕೆ ಕೊಡಲ್ಲ, ಎಲ್ಲ ರಾಜ್ಯಗಳು ಸೇರಿ ಎಲ್ಲ ರಾಜ್ಯಗಳ ವರದಿ ಬರಬೇಕು. ಒಂದು ರಾಜ್ಯ ವರದಿ ಕೊಟ್ಟರೆ ಆಗಲ್ಲ, ಎಲ್ಲ ರಾಜ್ಯಗಳ ವರದಿ ಬರಬೇಕು. ಎಲ್ಲ ರಾಜ್ಯಗಳನ್ನ ಇಟ್ಟು ಆ ವರದಿಯನ್ನು ತಗೊಂಡು ಕೊಡುವಂಥದ್ದು ಕೇಂದ್ರ ಸರ್ಕಾರದ ನೀತಿ ನಿಯಮ. ಮತ್ತು ರಾಜ್ಯ ಸರ್ಕಾರ, ನಾವು ಸರ್ಕಾರ ನಡೆಸಿದ್ರಿ, ಯಾವುದೋ ಒಂದು ಡಿಸ್ಟಿಕ್ಕು ಬರೆದು ಕೊಟ್ಬಿಟ್ರೆ ನಾವೇನು ಇಟ್ಬಿಟ್ಟು ಪಾಸ್ ಮಾಡಲ್ಲ. ಎಲ್ಲ ಜಿಲ್ಲೆದು ಬಂದ ಮೇಲೆ, ಎಲ್ಲ ತಾಲೂಕದು ಬಂದ ಮೇಲೆ ನಾವು ಅದನ್ನು ಇಟ್ಟು ಆಮೇಲೆ ನಾವು ಅದನ್ನು ಪರಿಶೀಲನೆ ಮಾಡಿ ಅದನ್ನು ಕ್ಯಾಬಿನೆಟಲ್ಲಿ ಅನುಮೋದನೆಯನ್ನು ಮಾಡುವಂಥದ್ದು ಪ್ರೊಸೀಜರು. ಇವರೇನೋ ಕಾಂಗ್ರೆಸ್ ಅವ್ರು ಕೊಟ್ಟವ್ರು ಅಂದ್ಬಿಟ್ಟು ಮೊದಲು ತಗೊಳಕ್ಕೆ ಏನೋ ಆ ಥರದ ಸಂವಿಧಾನದಲ್ಲಿ ಏನು ಹಂಗಿಲ್ಲ. ಅದರಿಂದ ಇವತ್ತು ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇದು ಕಾನೂನು ಬಾಹಿರ. ಇಲ್ಲಿ ನಡೀತಾ ಇರುವಂಥ ಹಿಂದೂಗಳ ಕೊಗ್ಗಲೆ, ಹಿಂದೂಗಳಿಗೆ ಅವಮಾನ, ಇದನ್ನೆಲ್ಲ ಮುಚ್ಚಾಕುವಂಥ ಒಂದು ಷಡ್ಯಂತ್ರವನ್ನು ಈ ಒಂದು ಪ್ರತಿಭಟನೆನೇ ಹೊರತು ಈ ಬರಗಾಲ ಸಂದರ್ಭದಲ್ಲಿ ನಾನು ಕೇಳ್ತೀನಿ ಸಿದ್ದರಾಮಯ್ಯನವರೇ, ಅದೇನೋ ಗೊತ್ತಿಲ್ಲ, ಕಾಕತಾಳೀಯ ಇರ್ಬೋದು, ನೀವು 2013ರಿಂದ ಇದ್ರಲ್ಲ, ನನ್ನ ಹತ್ರ ದಾಖಲೆ ಇದೆ ಎಲ್ಲ, ಓದ್ಲ? 13 ಬರಗಾಲ, 14 ಮುಂಗಾರು ಬರಗಾಲ, 19 ಇದು ಪ್ರವಾಹ, ಇದು ನಮ್ದು ಬಂದಾಗ ಅದು ಇವ್ರು ಬಂದಾಗೆಲ್ಲ ಬರಗಾಲ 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 ಅಂತಾನೆ ಇದೆ. ತಿರುಗಿ ಈಗ ಇವ್ರು ಬಂದ್ರೆ ಈಗ 2023 ಮತ್ತೆ ಬರಗಾಲ. ಅದೇನೋ ಗೊತ್ತಿಲ್ಲ, ನಿಮ್ಗೋ ನಿಮ್ಮ ಕಾಲುಗುಣಕ್ಕೋ ಅದೇನೋ ನಂಟಿರ್ಬೇಕನ್ನೋ ಗೊತ್ತಿಲ್ಲ, ನಂಟೋ ಅಂಟೋ ಗೊತ್ತಿಲ್ಲ, ಬರಗಾಲ ಬಂದಿದೆ. ನಾನೇ ನಿಮ್ಮನ್ನು ದೂಷಣೆ ಮಾಡಕ್ ಹೋಗಲ್ಲ, ನೀವು ಬಂದಾಗೆಲ್ಲ ಬರಗಾಲ ಬಂದಿದೆ ಅಂತ ಜನ ಹೇಳ್ತಾವ್ರೆ. ಪಬ್ಲಿಕ್ ರಿಯಾಕ್ಷನ್ ಹಂಗಿದೆ. ಸಿದ್ದರಾಮಯ್ಯ ಬಂದಾಗ, ಕಾಂಗ್ರೆಸ್ ಬಂದಾಗೆಲ್ಲ ಬರಗಾಲ ಅಂತ ಪಬ್ಲಿಕ್ ರಿಯಾಕ್ಷನ್, ಹಳ್ಳಿಗಳಲ್ಲಿ ಜನ ಬೈತಾ ಇದ್ದಾರೆ. ನನ್ನ ರಿಯಾಕ್ಷನ್ ಅಲ್ಲ ಇದು, ಪಬ್ಲಿಕ್ ರಿಯಾಕ್ಷನ್. ಹೋಗಿದ್ದಾಗ ಹೇಳಿದ್ದಾರೆ, ಅದನ್ನ ನಿಮ್ಗೆ ಹೇಳಿದ್ದೀನಿ ನಾನು. ಧನ್ಯವಾದ.
ಮಾನ್ಯ ವಿರೋಧ ಪಕ್ಷದ ನಾಯಕರಲ್ಲಿ ಒಂದು ವಿನಂತಿ, ಡೇಂಜರ್ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಂದು ಪೋಸ್ಟನ್ನು ಬಿಡುಗಡೆ ಮಾಡಬೇಕಂತೇಳಿ ವಿನಂತಿ ಮಾಡ್ತೀನಿ.
ಚಿಪ್ ಯಾವಾಗಪ್ಪ ಕಾಂಗ್ರೆಸ್ಗೆ ಚಿಪ್ ಕೊಡೋದು ಯಾವಾಗ?
ಚಿಪ್ಪಿದೆ, ಚಿಪ್ಪಿದೆ.
ಹೇಳಪ್ಪ,
ಸರಿ.
ಕೊಡಪ್ಪ ಅವ್ರಿಗೆ. ಇಲ್ಲ.
ಎಲ್ಲೈತೆ ಅಣ್ಣ ಈಗ?
ಎರಡು ಹಿಡ್ಕೊ, ಎರಡು ಹಿಡ್ಕೊಳ್ಳಿ, ಎರಡು ಹಿಡ್ಕೊಳ್ಳಿ, ಎರಡು ಹಿಡ್ಕೊಳ್ಳಿ,
ಎರಡು ಹಿಡ್ಕೊಳ್ಳಿ ಸರ್. ಎಲ್ಲ ಎಲ್ಲ ಇರೋರು ಸಾಕಲ್ಲ.